ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ನಿಮ್ಮ ಪ್ರೀತಿಯ ಲಿಖಿತ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇದು ಲಾಸ್ಟ್ ವೀಕ್ ವಿಡಿಯೋ. ಅಂದರೆ ಲಾಸ್ಟ್ ವೀಕ್ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನಾವು ಊರಲ್ಲಿದ್ವಿ. ಹಬ್ಬದ ದಿನ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗಿದ್ವಿ. ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲ್ ಇರೋದು ತುಮಕೂರು ಡಿಸ್ಟಿಕ್, ಕೊರಟಗೆರೆ ತಾಲೂಕು, ಗೊರವನಹಳ್ಳಿ ಎಂಬ ಊರಲ್ಲಿ. ನಮಗೆ ಲಕ್ಷ್ಮಿ ಅಂದ ತಕ್ಷಣ ನೆನಪಾಗೋದೇ ಫಸ್ಟು ಕೊಲ್ಲಾಪುರ ಮಹಾಲಕ್ಷ್ಮಿ, ಎರಡನೇದಾಗಿ ಗೊರವನಹಳ್ಳಿ ಮಹಾಲಕ್ಷ್ಮಿ. ಗೊರವನಹಳ್ಳಿ ಮಹಾಲಕ್ಷ್ಮಿ ಇರೋದು ನಮ್ಮ ಕರ್ನಾಟಕದಲ್ಲಿ. ಇಲ್ಲಿನ ಅಮ್ಮನವರು ಪ್ರತಿಷ್ಠಾಪನೆ ಯಾವ ರೀತಿ ಆಗಿದ್ದಾರೆ ಅಂದರೆ, ಒಬ್ಬ ಹುಡುಗ, ದನ ಕಾಯೋ ಹುಡುಗ ಅಭಯ್ ಅನ್ನೋ ಹುಡುಗನಿಗೆ ಲಕ್ಷ್ಮೀ ಅಮ್ಮನವರು ಕೆರೆಯಲ್ಲಿ ಸಿಗ್ತಾಳೆ. ಅಂದರೆ ಆ ಹುಡುಗ ಡೈಲಿ ಅಲ್ಲಿ ಹೋಗಿ ದನ ಕಾಯ್ಕೊಂಡಿರ್ಬೇಕಾದ್ರೆ ಆ ಟೈಮಲ್ಲಿ ಆ ಕೆರೆಯಿಂದ ಒಂದು ಧ್ವನಿ ಕೇಳುತ್ತೆ. ನಾನು ನಿಮ್ಮ ಮನೆಗೆ ಬರಲಾ ಹುಡುಗ ಅಂತ ಕೇಳ್ತಾಳೆ ಮಹಾಲಕ್ಷ್ಮಿ. ಆಗ ಆ ಹುಡುಗ ಭಯ ಬಿದ್ದು ನಾನು ನಮ್ಮ ಅಮ್ಮನ ಕೇಳಿ ಬರ್ತೀನಿ ಅಂತ ಹೋಗಿರ್ತಾನೆ. ಅವತ್ತು ಅವನು ಅವ್ರ ಅಮ್ಮನ ಕೇಳೋದು ಮರ್ತೋಗಿರ್ತಾನೆ. ನೆಕ್ಸ್ಟ್ ಡೇ ಮತ್ತೆ ಅದೇ ಕೆರೆ ಹತ್ರ ಹೋದಾಗ ಮತ್ತೆ ಲಕ್ಷ್ಮೀ ದೇವಿ ನಾನು ಇವತ್ತಾದರೂ ನಿಮ್ಮ ಮನೆಗೆ ಬರಲಾ ಅಂತ ಕೇಳಿದಾಗ ಆ ಹುಡುಗ ನನ್ನ ಅಮ್ಮನ ಕೇಳೋದು ಮರ್ತೋದೆ, ನಾಳೆ ಕೇಳಿ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ಲಕ್ಷ್ಮೀ ದೇವಿ ಹೇಳ್ತಾಳೆ, ಈ ಕೆರೆಯಲ್ಲಿರುವ ಸ್ವಲ್ಪ ಮಣ್ಣು ಎತ್ಕೊಂಡು ಹೋಗು ಮನೆಗೆ, ಆ ಮಣ್ಣನ್ನು ನೋಡಿದಾಗ ನಾನು ನೆನಪು ಬರ್ತೀನಿ, ನಿಮ್ಮ ಅಮ್ಮನ ಕೇಳು ಅಂತ. ಕೆರೆಯಿಂದ ಮಣ್ಣೆತ್ಕೊಂಡು ಹೋಗ್ತಾನೆ. ಆಗ ಹೋಗಿ ಅಮ್ಮ ನನಗೆ ಡೈಲಿ ಕೆರೆಯಿಂದ ಒಂದು ಸೌಂಡು ಕೇಳುತ್ತೆ, ನಾನು ನಿಮ್ಮ ಮನೆಗೆ ಬರಲಾ ಅಂತ ಕೇಳ್ತಾರೆ. ನೀ ನನಗೆ ಏನು ಹೇಳೋದು ಅಂತ ಅವ್ರ ಅಮ್ಮನ ಕೇಳಿದಾಗ ಅವರಮ್ಮ ಹೇಳ್ತಾಳೆ, ನೀನು ದೇವತೆಯಾಗಿ ಬರೋದಾದರೆ ನಮ್ಮ ಮನೆಗೆ ಬಾ, ದೆವ್ವ ಆದರೆ ಬೇಡ ಅಂತ ಹೇಳು ಅಂತ ಹೇಳಿರ್ತಾರೆ ಅವರಮ್ಮ. ಆಗ ಆ ಹುಡುಗ ನೆಕ್ಸ್ಟ್ ಡೇನು ಅಲ್ಲೇ ಹೋಗ್ತಾನೆ. ಸೇಮ್ ಲಕ್ಷ್ಮೀದೇವಿ ಅದೇ ಕೇಳ್ತಾಳೆ, ಮಗ ಇವತ್ತಾದರೂ ಕೇಳ್ದ ಅಮ್ಮನ, ನಾನು ನಿಮ್ಮ ಮನೆಗೆ ಬರ್ಬೋದಾ ಅಂತ. ಆಗ ಆ ಹುಡುಗ ಹೇಳ್ತಾನೆ, ನೀನು ದೇವತೆ ಆಗಿ ಬರೋದಾದರೆ ನಮ್ಮ ಮನೆಗೆ ಬಾ, ದೆವ್ವ ಆಗಿ ಬರೋದಾದರೆ ಬೇಡ ಅಂತ. ಅದಕ್ಕೆ ಲಕ್ಷ್ಮೀ ದೇವಿ ಹೇಳ್ತಾಳೆ, ನಾನು ಲಕ್ಷ್ಮೀ ದೇವಿಯಾಗಿ ನಿಮ್ಮ ಮನೆಗೆ ಬರ್ತೇನೆ, ನಿನ್ನ ಅಂಗಿಯನ್ನು ಇಲ್ಲಿ ಹಾಸಿ ಇಡು, ನೀನು ಕಣ್ಣು ಮುಚ್ಕೊಂಡು ನಾನು ಬಂದು ನಿನ್ನ ಅಂಗಿಯಲ್ಲಿ ಕೂಳ್ತೀನಿ ಅಂತ. ಆಗ ಲಕ್ಷ್ಮೀ ಅಮ್ಮನವರು ಬರ್ತಾಳೆ. ಇದು ಅಮ್ಮನವರ ಮೂಲ ವಿಗ್ರಹ. ಶಂಕು, ಚಕ್ರ, ಕಣ್ಣು, ಮೂಗು, ಬಾಯಿ, ಈ ರೀತಿ ಅಮ್ಮನವರು ಸಿಗ್ತಾರೆ. ಆ ವಿಗ್ರಹಕ್ಕೆ ಸ್ವಲ್ಪ ದಿನ ಚೆನ್ನಾಗಿ ಪೂಜೆ ಎಲ್ಲ ನಡೆಯುತ್ತೆ. ಆಮೇಲೆ ಆ ವಿಗ್ರಹ ಕೂಡ ಪೂಜೆ ಎಲ್ಲ ನಿಂತೋಗುತ್ತೆ. ಅದೇ ಟೈಮ್ನಲ್ಲಿ ಅದೇ ಟೈಮಲ್ಲಿ ಕಮಲಮ್ಮ ಎಂಬವರು ಆ ಊರಿಗೆ ಸೊಸೆಯಾಗಿ ಬರ್ತಾಳೆ. ಅವರು ತುಂಬ ಬಡವಿ ಆಗಿರ್ತಾಳೆ. ಒಂದಿನ ಕೂಲಿ ಹೋಗಿ ಬರಬೇಕಾದ್ರೆ ಲಕ್ಷ್ಮೀ ದೇವಿ ಕರೆದು ನನಗೆ ಪೂಜೆ ಮಾಡು ಕಮಲಮ್ಮ ಅಂತ ಕೇಳ್ತಾಳೆ. ಆಗ ಕಮಲಮ್ಮನಿಗೆ ಕೂಡ ಆ ವಿಗ್ರಹ ಕಾಣಿಸಲ್ಲ, ಎಲ್ಲಿರುತ್ತೆ ಏನು ಅಂತ. ಆಗ ಲಕ್ಷ್ಮೀ ದೇವಿ ಕರೆದು ಹೇಳ್ತಾಳೆ, ಈ ಗೋಡೆಯಲ್ಲಿ ನಾನಿದ್ದೀನಿ, ಬಂದು ನನಗೆ ಪೂಜೆ ಮಾಡು. ಎಷ್ಟು ಪುಣ್ಯ ಮಾಡಿದರೆ ಲಕ್ಷ್ಮೀ ದೇವಿ ಕರೆದು ನನಗೆ ಪೂಜೆ ಮಾಡು ಅಂತ ಹೇಳ್ತಾರೆ ಹೇಳಿ. ಆ ಆ ಕಾರಣಕ್ಕೋಸ್ಕರ ಕಮಲಮ್ಮನವರಿಗೆ ಇಲ್ಲಿ ಒಂದು ಚಿಕ್ಕದಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಆ ಕಮಲಮ್ಮನವರಿಂದನೇ ಇಷ್ಟು ದೇವಸ್ಥಾನ ಪ್ರಸಿದ್ಧಿ ಆಗಿರೋದು. ಹಾಗೆ ಇಲ್ಲಿ ಎಲ್ಲ ಪೂಜೆಗಳು ಕೂಡ ಕಮಲಮ್ಮನವರ ಹೆಸರಿಂದನೂ ಕೂಡ ನಡೆಯುತ್ತೆ. ಇಲ್ಲಿ ಇಡೀ ಅಕ್ಕಿ ಪೂಜೆ, ಕರಿಮಣಿ, ಮದುವೆ ಆಗದೆ ಇರೋರಿಗೆ ಕರಿಮಣಿ ಪೂಜೆ, ಮಕ್ಕಳಾಗದೇ ಇರೋರಿಗೆ ನಾಗಪ್ಪನ ಪೂಜೆ, ಈ ಥರ ಇತ್ಯಾದಿ ಪೂಜೆಗಳೆಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಎಲ್ಲ ನೋಡೋದಕ್ಕೆ. ಒಂದ್ಸರಿ ನೀವು ಕೂಡ ಹೋಗಿ ಬನ್ನಿ. ಯಾರ್ಯಾರು ಹೋಗಿದ್ದೀರಾ ಅಂತ ಕಾಮೆಂಟ್ ಮಾಡಿ. ಹಾಗೆ ಇಲ್ಲಿ ನನಗೆ ಇಡೀ ಅಕ್ಕಿ ಮತ್ತು ಒಂದು ಅರಿಶಿನ ದಾರ ಕೊಟ್ಟರು. ಅದು ಗಂಡನ ಕೈಲಿ ಕಟ್ಟಿಸ್ಕೋಬೇಕು ಅಂತ ಹೇಳಿದ್ರು. ಮೂರು ಗಂಟೆ ಹಾಕಿ ಒಂಬತ್ತು ದಿನ ಆದಮೇಲೆ ಗಿಡಕ್ಕೆ ಹಾಕಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ನಮ್ಮ ಮನೆಯವ್ರು ಕಟ್ತಿದ್ದಾರೆ ನೋಡಿ. ಹಾಗೆ ಇಲ್ಲಿ ನಿತ್ಯ ಅನ್ನದಾನ ಕೂಡ ಇರುತ್ತೆ. ಆದರೆ ನಾವು ಅಲ್ಲಿಗೆ ಹೋಗಿಲ್ಲ, ಯಾಕಂದರೆ ಟೈಮ್ ಆಗಿತ್ತು, ನಾವು ವಾಪಸ್ ಬಂದುಬಿಟ್ವಿ. ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ like, share, subscribe my channel. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.